ಟಿ ನರಸೀಪುರ ತಾಲೂಕು ಎಸ್ ಎಲ್ ಸಿ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲದ ಫಲಿತಾಂಶ ಬಂದಿದೆ. ಒಟ್ಟು ಮೂರು ಸಾವಿರದ ನಾನ್ನೂರ ಮೂವತ್ತೇಳು ಮಕ್ಕಳು ಪರೀಕ್ಷೆಗೆ ಕುಳಿತಿದ್ರು. ಬಾಯ್ಸು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು, ಗರ್ಲ್ಸು ಸಾವಿರದ ಆರುನೂರ ತೊಂಬತ್ತ್ಮೂರು. ಅದರಲ್ಲಿ ಪಾಸಾಗಿರ್ತಕ್ಕಂಥ ಮಕ್ಕಳು ಎರಡು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಆಗಿದೆ. ಅದರಲ್ಲಿ ಬಾಯ್ಸು ಸಾವಿರದ ಮೂವತ್ತೊಂದು ಮಕ್ಕಳು ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಗರ್ಲ್ಸು ಸಾವಿರದ ಇನ್ನೂರ ತೊಂಬತ್ತೆರಡು ಮಕ್ಕಳು ಪಾಸಾಗಿದ್ದಾರೆ.
ಹಲೋ ಸರ್. ಸರ್ ನಮಸ್ತೆ ಸರ್, ನಾವು ಟಿ ನರಸೀಪುರ ತಾಲೂಕು ಆಫೀಸಿಂದ
ಶೇಕಡವಾರು ಫಲಿತಾಂಶ ಅರವತ್ತೇಳು ಪಾಯಿಂಟ್ ಐದು ಒಂಬತ್ತು ಫಲಿತಾಂಶ ನಮ್ಮ ತಾಲೂಕಿಗೆ ಬಂದಿದೆ.
ಹೌದು ಸರ್, ಇಲ್ಲಿ ಬೂದಳ್ಳಿ ಎಚ್ ಎಮ್
ಇನ್ನು ಗೌರ್ಮೆಂಟು ಸ್ಕೂಲು, ಏಡೆಡು, ಪ್ರೈವೇಟ್ ಸ್ಕೂಲ್ದು ಫಲಿತಾಂಶ ವಿಶ್ಲೇಷಣೆ ಮಾಡಿದಾಗ ಸರ್ಕಾರಿ ಶಾಲೆದು ಒಟ್ಟು
ಸರ್. ಅಲ್ಲಿ ಮಾನಸ ಮೇಡಮ್ ಬಂದಿದ್ರು ಅವತ್ತು ಟ್ರೈನಿಂಗ್ಗೆ, ಅವತ್ತು ಬೆಳಿಗ್ಗೆ ಅವ್ರು ಟ್ರೈನಿಂಗ್ ಬಂದಿರಲಿಲ್ಲ. ಅವ್ರ ಹತ್ರ ಫೋನ್ ಮಾಡಿ ಅವ್ರು ನಾಳೆ ಮೂರು ಗಂಟೆ ಬರ್ತೀನಿ ಸರ್ ಬೆಳಿಗ್ಗೆ ಅಂದರು.
ಸಾವಿರದ ಏಳ್ನೂರ ಮೂವತ್ತ್ಮೂರು ಮಕ್ಕಳು ಪರೀಕ್ಷೆಗೆ ಕುಳಿತಿದ್ರು.
ಅದಕ್ಕೆ ಸರ್ ನಾಳೆ ಆಫೀಸಿಗೆ ಕಳಿಸಿದ್ರು.
ಸಾವಿರದ ನೂರ ಎಂಬತ್ತು ಮಕ್ಕಳು ಪಾಸಾಗಿದ್ದಾರೆ.
ಅವರು ನಾಳೆ ಬರ್ತೀನಿ ಸರ್, ಅವ್ರು ನಾಳೆ ಏನು ಬರ್ತಾರೆ
ಅರವತ್ತೆಂಟು ಪಾಯಿಂಟ್ ಜೀರೋ ಒಂಬತ್ತು ಪರ್ಸೆಂಟು ಫಲಿತಾಂಶ ಬಂದಿದೆ. ಸರ್ಕಾರಿ ಶಾಲೆದು ಅರವತ್ತೆಂಟು ಪರ್ಸೆಂಟು ಪಾಯಿಂಟ್ ಜೀರೋ ನೈನ್ ಬಂದಿದೆ.
Thank you sir. ಇಲ್ಲ, ಅದಕ್ಕೆ ಸರ್ ಏನು ತೊಂದರೆ ಆಗ್ಬಾರ್ದು ಅಂತ ಅದಕ್ಕೋಸ್ಕರ ನೀವು ಸಹಾಯ ಮಾಡಿದ್ದು.
ಏಡೆಡ್ ಅನುದಾನಿತ ಶಾಲೆದು ಒಟ್ಟು ಮುನ್ನೂರ ಅರವತ್ತೊಂದು ಮಕ್ಕಳು ಪಾಸಾಗಿದ್ದಾರೆ ಏಳ್ನೂರ ಹದಿಮೂರು ಮಕ್ಕಳಿಗೆ.
ಇನ್ನೊಂದು ಫೋನ್ ಮಾಡಿಸಿ
ಅದು ಶೇಕಡ ಐವತ್ತು ಪಾಯಿಂಟ್ ಆರು ಮೂರು ಬಂದಿದೆ.
ತೊಂದರೆ ಇಲ್ಲ. ಯಾಕೆ
ಪ್ರೈವೇಟ್ ಸ್ಕೂಲ್ದು ಒಟ್ಟು ಒಂಬೈನೂರ ತೊಂಬತ್ತೊಂದು ಮಕ್ಕಳಿಗೆ ಏಳು ಏಳ್ನೂರ ಎಂಬತ್ತೆರಡು ಮಕ್ಕಳು ಪಾಸಾಗಿದ್ದಾರೆ.
ಅವ್ರು ಏನಾದರೂ ಬಂದಿದ್ದು ಹಳೆ ಅಲ್ಲಿ ಎಮರ್ಜೆನ್ಸಿ ಅಂತ ಫೋನ್
ಎಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಒಂದು ಫಲಿತಾಂಶ ಬಂದಿದೆ.
ಸರಿ ಸರ್, ಓಕೆ. ಅವ್ರು ಏನು ಇರಲಿ ಪಾಪ.
ಒಟ್ಟಾರೆ ತಾಲೂಕಿನ ಫಲಿತಾಂಶ ಅರವತ್ತೇಳು ಪಾಯಿಂಟ್ ಐದು ಒಂಬತ್ತಿದೆ.
ನಾಳೆ ಮೂರು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಸರ್.
ಅಲ್ಲಿ ಹೈಯೆಸ್ಟು ನಮ್ಮ ತಾಲೂಕಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ Kudlur ninety seven point seven three percent ಬಂದಿದೆ, ತಾಲೂಕಿಗೆ ಪ್ರಥಮ.
ನಾಳೆ ಬರೋಕ್ಕೆ ಹೇಳಿ. ಯಾಕಂದರೆ ಡಿ ಸಿ ಕೆಲಸ ಇಲ್ಲಾಂದರೆ ಇಲ್ಲ ಅಂದ್ರೆ ನಾನು ಅವ್ರ ಕಾಲೇಜಲ್ಲಿ ಹಾಕ್ತೀನಿ. Thank you sir. ಏನೋ ಡಿ ಸಿ ಅವರಲ್ಲಿ.
ಎರಡನೇ ಸ್ಥಾನದಲ್ಲಿ ವಿವೇಕಾನಂದ ರಂಗಸಮುದ್ರ ಶಾಲೆ unaided school ninety seven point one four ಇದೆ. ಆಮೇಲೆ M C Shivananda Sharma English medium school Narasipura ninety six point three zero ಇದೆ. ಆದರ್ಶ ಶಾಲೆ ಇದೆ ತೊಂಬತ್ತು ninety six percentage government school.
sir ಆಯ್ತು ಸರ್, ಬರ್ತೀನಿ ಸರ್ ನಾಳೆ.
Next Indira Gandhi residential school ಮೂಂಗೂರ್ದು ninety five point six five ಇದೆ.
ನಾಳೆ ಕೊಡ್ತೀರಾ ಸರ್ ಅವರು? ನಾಳೆ ಕೊಡ್ತೀರಾ?
ನೆಕ್ಸ್ಟು ಗೌರ್ಮೆಂಟು ತ ಕೊಳತ್ತೂರು ಶಾಲೆ ninety three point three three six ಇದೆ.
ಸರ್ ಹೇಳಿ.
ಹೈಯೆಸ್ಟು ಪಡೆದಿರ್ತಕ್ಕಂಥ ಶಾಲೆಗಳಿದು.
ಹಾಂ ಸರ್.
ಅತಿ ಹೆಚ್ಚು ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಮಕ್ಕಳು ತಾಲೂಕಿನಲ್ಲಿ Vivekananda Bannur Tanmay ಸೌಮ್ಯ ವೃತ್ತ ಅಂತೇಳಿ ಆರುನೂರ ಹದಿನೆಂಟು ತಾಲೂಕಿಗೆ ಪ್ರಥಮ ಅವಳು.
Okay sir, thank you. ಕಚೇರಿ.
ವಿವೇಕಾನಂದ ಬನ್ನೂರು ತಾಲೂಕಿಗೆ ಪ್ರಥಮ, ಆರುನೂರ ಹದಿನೆಂಟು ಅಂಕಗಳು. ಎರಡನೇದಾಗಿ ಸರ್ಕಾರಿ ಶಾಲೆ ದೊಡ್ಡಮುಲಗೋಡು ಸರ್ಕ ಸರ್ಕಾರಿ ಶಾಲೆಯ ಪ್ರಜ್ವಲ್ ಜಿ ಎನ್ ಆರುನೂರ ಹದಿನೇಳು ಶಾಲೆ ಅಂಕಗಳನ್ನು ಪಡ್ಕೊಂಡು ಎರಡನೇ ಸ್ಥಾನ ತಾಲೂಕಿನಲ್ಲಿ.
ಹಾಂ ಸರ್. Okay sir, thank you
ವಿವೇಕಾನಂದ ಬನ್ನೂರಿನ ಶಾಲೆ ಮಾನಸ ಅಂತೇಳಿ ಆರುನೂರ ಹದಿನೈದು, ಮತ್ತು B G S T Narasipura ಶಾಲೆ ಪ್ರಜ್ವಲ್ ಪಟೇಲ್ ಅಂತೇಳಿ ಆರುನೂರ ಹದಿನೈದು.
sir. Thank you. Project ಇಲ್ಲ, ಅಲ್ಲೇ ಇತ್ತು ಪ್ರಾಜೆಕ್ಟು.
ಆರುನೂರ ಹದಿನೈದು ಅಂಕಗಳನ್ನು ಇಬ್ಬರು ಮಕ್ಕಳು ಪಡ್ಕೊಂಡಿದ್ದಾರೆ, ಮೂರನೇ ಸ್ಥಾನದಲ್ಲಿದ್ದಾರೆ ಅವರು.
ಮಾಡಲಿಲ್ಲ, ಅಲ್ಲೇ ಇತ್ತೆ.
ನೆಕ್ಸ್ಟ್ ವಿವೇಕಾನಂದ ಬನ್ನೂರ್ದು ಚೈತನ್ಯ ಅಂತೇಳಿ ಆರುನೂರ ಹದಿನಾಲ್ಕು, ವಿವೇಕಾನಂದ ರಂಗಸಮುದ್ರ ಸಿಂಚನ ಆರುನೂರ ಹದಿನಾಲ್ಕು, ಎಲ್ ಎಫ್ ಸಿ ಶಾಲೆದು ಮೇಘನಾ ಅಂತೇಳಿ ಆರುನೂರ ಹದಿನಾಲ್ಕು, ಬಿ ಜಿ ಎಸ್ ಬನ್ನೂರು ಸುನಿಲ್ ಕುಮಾರ್ ಆರುನೂರ ಹದಿಮೂರು. ಇವಿಷ್ಟು ಮಕ್ಕಳು ತಾಲೂಕಿಗೆ ಎಷ್ಟು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಾಗಿದ್ದಾರೆ. ಔಟ್ ಆಫ್ ಔಟ್ ತೆಗೆದಿರ್ತಕ್ಕಂಥ ಮಕ್ಕಳು ನಮ್ಮ ತಾಲೂಕಲ್ಲಿ ತೊಂಬತ್ತೊಂದು ಮಕ್ಕಳಿದ್ದಾರೆ. ಅದರಲ್ಲಿ ಕನ್ನಡದಲ್ಲಿ ಇಪ್ಪತ್ತೊಂಬತ್ತು ಮಕ್ಕಳು ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಹಾಗೆ ಇಂಗ್ಲೀಷಲ್ಲಿ ಎಂಟು ಮಕ್ಕಳು, ಹಿಂದಿನಲ್ಲಿ ಹತ್ತೊಂಬತ್ತು ಮಕ್ಕಳು, ಮ್ಯಾಥಮೆಟಿಕ್ಸಲ್ಲಿ ಒಂಬತ್ತು ಮಕ್ಕಳು, ಸೈನ್ಸಲ್ಲಿ ಮೂರು ಮಕ್ಕಳು, ಸೋಷಿಯಲ್ ಸೈನ್ಸಲ್ಲಿ ಇಪ್ಪತ್ತ್ಮೂರು ಮಕ್ಕಳು ಔಟ್ ಆಫ್ ಔಟ್ ತಗೊಂಡಿದ್ದಾರೆ. ಒಟ್ಟು ತೊಂಬತ್ತೊಂದು ಮಕ್ಕಳು ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದುಕೊಂಡಿದ್ದಾರೆ. ಮೇನ್ ಕನ್ನಡ ಇಂಗ್ಲೀಷ್ ಮೀಡಿಯಮಲ್ಲಿ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಮೂರು ಪ ಫಲಿತಾಂಶ ಇದೆ. ಕನ್ನಡ ಮಾಧ್ಯಮದ ಫಲಿತಾಂಶ ಅರವತ್ತು ಪಾಯಿಂಟ್ ಐದು ಒಂದು ಇದೆ. ರೂರಲ್ಲು ಅರ್ಬನ್ನು ನೋಡಿದಾಗ ಗ್ರಾಮಾಂತರದ ಫಲಿತಾಂಶ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಮೂರಿದೆ. ಪಟ್ಟಣದ urban result seventy one point seven zero ಇದೆ. ಇದಿಷ್ಟು ನಮ್ಮ ತಾಲೂಕಿನ ಫಲಿತಾಂಶ ಆಗಿದೆ. ನಾಲ್ಕನೇ ಸ್ಥಾನ ಇದೆ. ಬಾರಿಗಿಂತ ಕಡಿಮೆ ಆಗಿದೆ ಫಲಿತಾಂಶ, ಇಡೀ ರಾಜ್ಯದಲ್ಲೇ ಕಡಿಮೆ ಆಗಿದೆ. ರಾಜ್ಯದ ಫಲಿತಾಂಶ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು ಇದೆ. ಅದಕ್ಕಿಂತ ಒಂದೂವರೆ ಪರ್ಸೆಂಟ್ ಜಾಸ್ತಿ ಇದೆ. ನಮ್ಮದು ಅರವತ್ತೇಳು ಪಾಯಿಂಟ್ ಐದು ಒಂಬತ್ತು ಫಲಿತಾಂಶ ಇದೆ.